Bigg boss Ishani ಮನೆಯಲ್ಲಿ ಮದುವೆ ಸಂಭ್ರಮ, ಭಾಗಿಯಾದ ಸಂಗೀತ ಶೃಂಗೇರಿ ಮತ್ತು ನೀತು ವನಜಾಕ್ಷಿ. ಉಳಿದವರಿಗೆ ಹೋಲಿಕೆ ಮಾಡಿದರೆ ನಟಿ ಸಂಗೀತ ಅವರು bigg boss kannada season 10ರ ಸ್ಪರ್ಧಿಗಳ ಜೊತೆ ಅಷ್ಟಾಗಿ ಕಾಣಿಸಿಕೊಂಡಿಲ್ಲ. ತನಿಷಾ, ನಮ್ರತಾ ಗೌಡ, ವಿನಯ್ ಗೌಡ ಅವರು ಆಯೋಜಿಸಿದ್ದ ಪಾರ್ಟಿ ಕಾರ್ಯಕ್ರಮಗಳಲ್ಲಿ ಸಂಗೀತ ಭಾಗಿಯಾಗಿರಲಿಲ್ಲ. ಸಿನಿಮಾ ಪ್ರಚಾರದಲ್ಲಿಯೇ ಬ್ಯುಸಿಯಾಗಿದ್ದ ಸಂಗೀತ ಈಗ ಈಶಾನಿ ಅವರ ಸಹೋದರನ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಈಶಾನಿ ಅವರ ಸಹೋದರನ ಮದುವೆ ನಡೆದಿದೆ. ಈ ಮದುವೆಯಲ್ಲಿ ಸಂಗೀತ ಶೃಂಗೇರಿ ಅವರು ಸಹೋದರ ಸಂತೋಷ್, ಅತ್ತಿಗೆ ಸುಚಿತ್ರ ಜೊತೆಗೆ ಭಾಗಿಯಾಗಿದ್ದಾರೆ. ಈ ಖುಷಿಯಲ್ಲಿ ಉತ್ತಮ ಸಮಯ ಕಳೆದ ಅವರು ಒಂದಿಷ್ಟು ಫೋಟೋಗಳನ್ನು ತೆಗೆಸಿಕೊಂಡು ಆ ಫೋಟೋಗಳನ್ನು ತಮ್ಮ ಅಭಿಮಾನಿಗಳೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈಶಾನಿ ಅವರ ಅಣ್ಣ ಯಾರು? ಎಲ್ಲಿ ಮದುವೆ ನಡೆದಿದೆ? ಈಶಾನಿ ಅಣ್ಣನ ಮದುವೆಗೆ ಇನ್ನು ಯಾರು ಯಾರು ಬಂದಿದ್ದರು? ಉಳಿದ bigg boss ಸ್ಪರ್ಧಿಗಳು ಬಂದಿದ್ರಾ? ಮುಂತಾದವುಗಳ ಬಗ್ಗೆ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ಅಂದಹಾಗೆ ಈಶಾನಿ ಅವರು ಮ್ಯೂಸಿಕಲ್ ಆಲ್ಬಂನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇದರ ಜೊತೆಗೆ ಆಗಾಗ ಗಿಚ್ಚ ಗಿಲಿಗಿಲಿ ಶೋನಲ್ಲಿಯೂ ಕಾಣಿಸಿಕೊಳ್ಳುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈಶಾನಿ ಅವರ ಸಂಗೀತ ಜರ್ನಿ ಹೇಗೆ ನಡೆಯಲಿದೆ ಎಂದು ಕಾದು ನೋಡಬೇಕಿದೆ.